ಗ್ರಾಮ ಸಭೆಯು ಹಳ್ಳಿಯ ವಿಧಾನಸಭೆಯಾಗಬೇಕು. ಅಂತಹ ಸಮಯದಲ್ಲಿ ಮಾತ್ರ ಗ್ರಾಮಸಭೆ ಯಶಸ್ವಿಯಾಗುತ್ತವೆ. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಸೋಂಪುರ ಗ್ರಾಮ ಪಂಚಾಯಿತಿಯ 2024 ಮತ್ತು 25ನೇ ಸಾಲಿನ ಗ್ರಾಮಸಭೆಯನ್ನು ನಿಡವಂದಾದ ಬಸವೇಶ್ವರ ಛತ್ರದ ಆವರಣದಲ್ಲಿ ಆಯೋಜನೆ ಮಾಡಲಾಗಿತ್ತು. ಈ ಗ್ರಾಮಸಭೆಯನ್ನು ಸೋಂಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಆನಂದ್ ಕುಮಾರ್, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ಸೋಂಪುರ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ರವೀಶ್ ಸೇರಿ ದೀಪ ಬೆಳಗುವುದರ ಮೂಲಕ ಗ್ರಾಮ ಸಭೆಗೆ ಚಾಲನೆ ನೀಡಿದರು. ವಿಪರ್ಯಾಸವೇನೆಂದರೆ ಸಾಕಷ್ಟು ಇಲಾಖೆಯ ಅಧಿಕಾರಿಗಳು ಗ್ರಾಮಸಭೆಗೆ ಗೈರಾಗಿದ್ದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಸೋಂಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಆನಂದ್ ಕುಮಾರ್, 2024 ಮತ್ತು 25ನೇ ಗ್ರಾಮಸಭೆ ಯಶಸ್ವಿಯಾಗಿ ನಡೆದಿದೆ. ವಿಪರ್ಯಾಸವೆಂದರೆ ಕೆಲವು ಅಧಿಕಾರಿಗಳು ಗೈರು ಹಾಜರಾಗಿದ್ದು, ನಾನು ಇಒ ಲಕ್ಷ್ಮೀನಾರಾಯಣ ಅವರ ಗಮನಕ್ಕೆ ತಂದು ಅವರಿಗೆ ನೋಟಿಸ್ ನೀಡುತ್ತೇನೆ. ಸಾರ್ವಜನಿಕರು ಹಲವು ಸಮಸ್ಯೆಗಳನ್ನು ಚರ್ಚಿಸಿದ್ದಾರೆ ಮತ್ತು ನಮ್ಮ ಗಮನಕ್ಕೆ ತಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಆ ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತೇವೆಂದು ಸಂತಸ ವ್ಯಕ್ತಪಡಿಸಿದರು.
ನಮ್ಮ ನೇತೃತ್ವದಲ್ಲಿ ಸೋಂಪುರದಲ್ಲಿ ನಡೆಯುತ್ತಿದ್ದು ಗ್ರಾಮ ಸಭೆಯನ್ನು ನಿರ್ಬಂಧದಲ್ಲಿ ನಡೆಸೋಣ ಅಂತ ಮಾಡಿದ್ವು. ಆದರೆ ಕೆಲವು ಅಧಿಕಾರಿಗಳು ಗೈರಾದರು. ಅದೇನು ಉದ್ದೇಶ ಅಂತ ಗೊತ್ತಿಲ್ಲ.
ಸರ್, ಗೈರಾಗಿರೋ ಕಾರಣದಿಂದ ನೀವು ಗ್ರಾಮ ಸಭೆ ಮುಂದೂಡ್ಬೋದಿತ್ತು, ಬಟ್ ಗ್ರಾಮ ಸಭೆ ಮಾಡಿದ್ದೀರಾ ಹೇಗೆ?
ನೋಡೋಕ್ಕೆ ಕೆಲವು ಅಧಿಕಾರಿಗಳು ಬಂದಿದ್ದರು, ಅದಕ್ಕೋಸ್ಕರ ಮಾಡಿದ್ದೀವಿ.
ಮುಂದಿನ ದಿನಗಳಲ್ಲಿ ಬರ್ದೇ ಅಂತರ ಅಧಿಕಾರಿಗಳಿಗೆ ಏನು?
ನಮ್ಮ ಸಾಹೇಬರು ನೋಡಲ್ ಅಧಿಕಾರಿಗಳು ಬಂದಿರಲಿಲ್ಲ. ನೋಡಲ್ ಅಧಿಕಾರಿಗಳನ್ನ ಪ್ರಶ್ನೆ ಮಾಡ್ತೀವಿ.
ಒಳ್ಳೆ ಕೆಲಸ ಆಯ್ತು. ಈಗ ಏನೇನು ವಿಚಾರಗಳ ಬಗ್ಗೆ ಚರ್ಚೆ ಆಯ್ತು ಅಧ್ಯಕ್ಷ?
ಚರ್ಚೆ ನೀರಿನ ಪ್ಲ್ಯಾಂಟು, ದಬಾಸ್ಪೇಟೆ ಒಳಗೆ ಅಂಗನವಾಡಿದು, ಕುಡಿಯೋ ನೀರಿಂದು ಒಂದು ಸ್ವಲ್ಪ ಚರ್ಚೆ ಆಯಿತು.
ಈಗ ನೀವು ಅಧ್ಯಕ್ಷ ಆಗಿದ್ದೀರಾ, ನಿಮ್ಮ ಅಧ್ಯಕ್ಷ ಅವಧಿಯಲ್ಲಿ ಏನೇನು ಕೆಲಸಗಳನ್ನ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ನಾವಾಗಲೇ ಕೈಗೊಂಡಿದ್ದೇವೆ. ಸ್ವಚ್ಛತೆ ಫಸ್ಟು ಮಾಡ್ತಾ ಇದ್ದೇವೆ. ಇನ್ನೂ ಒಂದು ಸ್ವಲ್ಪ ಇದೆ, ಅದನ್ನು ಮುಂದುವರಿಸ್ಕೊಂಡು ಹೋಗ್ತೀವಿ.
ಚರ್ಚೆಯಾದ ವಿಚಾರಗಳಿಗೆ ಏನು ಬಗೆಹರಿಸ್ತಾರೆ, ಏನು ಕ್ರಮ ತಗೊಳ್ತಾರೆ?
ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಸೋಂಪುರ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾದ ರವೀಶ್, ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಗ್ರಾಮಸಭೆ, ಮಕ್ಕಳ ಗ್ರಾಮಸಭೆ, ಮಹಿಳಾ ವಿಶೇಷ ಗ್ರಾಮಸಭೆ ಈ ಮೂರು ರೀತಿಯ ಗ್ರಾಮಸಭೆಯನ್ನ ಒಂದು ವರ್ಷದಲ್ಲಿ ನಾವು ಆಯೋಜನೆ ಮಾಡುತ್ತಾ ಬರುತ್ತಿದ್ದೇವೆ. ಏಕೆಂದರೆ ಗ್ರಾಮಸ್ಥರಿಗೆ ಗ್ರಾಮಸಭೆಯ ಮನವರಿಕೆಯಾಗಬೇಕು, ಗ್ರಾಮಸ್ಥರಿಗೆ ಗ್ರಾಮಸಭೆಯ ಮಾಹಿತಿ ತಲುಪಿಸಬೇಕು, ಅವರ ಸಮಸ್ಯೆಗಳನ್ನು ನೇರವಾಗಿ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಬೇಕು. ನೀರಿನ ಸಮಸ್ಯೆ ಮತ್ತು ಸ್ವಚ್ಛತೆಯ ಸಮಸ್ಯೆಯನ್ನ ನಮ್ಮ ಗಮನಕ್ಕೆ ತಂದಿದ್ದರೆ ಈ ಕೂಡಲೇ ನಾನು ಅದನ್ನು ಬಗೆಹರಿಸುವ ಕೆಲಸ ಮಾಡುತ್ತೇನೆಂದು ಸಂತಸ ವ್ಯಕ್ತಪಡಿಸಿದರು.
ಈ ದಿನ ನಮಗೆ 24-25ರ ಮೊದಲ ಹಂತದ ಗ್ರಾಮ ಸಭೆಯನ್ನು ನಮ್ಮ ಸೋಂಪುರ ಗ್ರಾಮ ಪಂಚಾಯತ್ ವತಿಯಿಂದ ನಿಡುವಂದ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೇವೆ.
ಈ ದಿನ ಹಲವಾರು ಸಮಸ್ಯೆಗಳು, ಸಾರ್ವಜನಿಕರ ಹಲವಾರು ಸಮಸ್ಯೆಗಳನ್ನು ಬಂದರು. ಯಾಕೆಂದ್ರೆ ಚರ್ಚೆಯಲ್ಲಿ ಇಲಾಖಾ ಅಧಿಕಾರಿಗಳು, ವಿವಿಧ ಇಲಾಖೆ ಅಧಿಕಾರಿಗಳು ಕೂಡ ಮಾಹಿತಿ ಸಲ್ಲಿಸ ಬಂದಿರ್ತಾರೆ. ಮತ್ತೆ ಗ್ರಾಮಸ್ಥರು ಕೂಡ ಹಲವು ವಿಚಾರಗಳನ್ನ ಚರ್ಚೆ ಮಾಡಲು ಬಂದಿರ್ತಾರೆ. ಈ ವಿಚಾರದಲ್ಲಿ ಮೇನ್ ಜನರಿಗೆ ಸ್ವಚ್ಛತೆ, ಸ್ವಚ್ಛತೆ ಮೇನ್ ಇಂಪಾರ್ಟೆಂಟ್ ಕಂಡು ಇಟ್ಕೊಂಡು ಕುಡಿಯ ನೀರು ಮತ್ತೆ ವಸತಿ, ಇದು ಮೇನ್ ಕಾನ್ಸೆಪ್ಟ್ ಇಟ್ಕೊಂಡು ಇದು ಮಾಡ್ತಾ ಇದ್ರು. ಯಾಕೆಂದ್ರೆ ಈಗಾಗಲೇ ಸ್ವಚ್ಛತೆಯನ್ನು ಸರ್ ನಮ್ಮಲ್ಲಿ ಚರಂಡಿ ಕ್ಲೀನಿಂಗ್ ಇದೆ, ಮತ್ತೆ ಪಿಟ್ ಕೂಡ ತುಂಬ ರೀತಿ ಇದೆ ಅಂತ ಕೇಳಿದ್ರು. ಆಮೇಲೆ ಕುಡಿಯ ನೀರು ವ್ಯವಸ್ಥೆನೂ ಕೂಡ, ಶುದ್ಧ ನೀರಿನ ಘಟಕನೂ ಕೂಡ ನಿಂತಿದೆ ಅಂತ ಹೇಳಿದ್ರು. ಅದೇ ವಿಚಾರದಲ್ಲಿ ವಸತಿ ಮತ್ತೆ ನಿವೇಶನ ರೈತರು ಕೂಡ ಅವ್ರು ಬಂದ್ರು. ಮತ್ತೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ವರ್ಕು ಕೂಡ ಹಳ್ಳಿಯಲ್ಲಿ ಕೃಷಿಕರಿಗೂ ಕೂಡ ವರ್ಕ್ ಬೇಕಾಗಿರೋರು ಕೂಡ ಬಂದ್ರು. ಯಾಕೆಂದ್ರೆ ಈಗ ಫಸ್ಟ್ ನಮ್ಮ ಸಾರ್ವಜನಿಕರಿಗೆ ನಾವು ಗ್ರಾಮ ಸಭೆ ಮಾಡೋ ಅಂಥದ್ದು ಸಾರ್ವಜನಿಕರಿಗೆ ಆ ಮಾಹಿತಿಯನ್ನ ಹೋಗ್ಬೇಕು, ಅವರಿಗೆ ಅವ್ರ ಮನದಟ್ಟಾಗಬೇಕು, ಅದ್ರ ಜೊತೆ ಅವರಿಗೂ ಕೂಡ ಆ ಮಾಹಿತಿ ಜೊತೆ ಅನುಕೂಲ ಆಗ್ಬೇಕು ಅಂತ ದೃಷ್ಟಿಯಿಂದ ಗ್ರಾಮ ಸಭೆಯನ್ನ ಕರಿತಾ ಇದೀವಿ.
ಮಾಹಿತಿ ಜೊತೆಗೆ ಅನುಕೂಲನೂ ಆಗ್ಬೇಕು.
ಅದು ಎರಡು ಗ್ರಾಮ ಸಭೆ, ನಮಗೆ ವಿಶೇಷ ಗ್ರಾಮ ಸಭೆ ಇರ್ತದೆ, ಜನರಲ್ ಗ್ರಾಮ ಸಭೆನೂ ಕರಿತೀವಿ, ಮತ್ತೆ ಮಕ್ಕಳ ಗ್ರಾಮ ಸಭೆ ಇದೆ. ನಮಗೆ ಇಯರ್ಲಿ ಗ್ರಾಮ ಸಭೆಗಳು ನಡೀತಾನೆ ಇರ್ತದೆ. ಅವು ಯಾವುದೇ ಸಾರ್ವಜನಿಕರು ಬಂದ್ರೆ ಅವುಗಳನ್ನು ಸ್ವೀಕರಿಸ್ತೀವಿ. ಈಗ ಸ್ವಚ್ಛತೆ ಅಂತ ಬಂತು ಅಂದ್ರೆ ನಾವು ಬೆಳಗ್ಗೆ ಎದ್ರು ಕೂಡ 6 ಗಂಟೆಗೆ ಸ್ವಚ್ಛತೆಯ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಯಾಕೆಂದ್ರೆ ನಮ್ಮ ಸೋಂಪುರದಲ್ಲಿ ಸ್ವಚ್ಛತೆ ಇಲ್ಲ ಅಂತಂದ್ರೆ, ಒಂದು ದಿನ ಸ್ವಚ್ಛತೆ ಕ್ಲೀನ್ ಮಾಡಿಲ್ಲ ಅಂತಂದ್ರೆ ಜನರ ಆರೋಗ್ಯದಲ್ಲಿ ಅನಾಹುತನೂ ಆಗುತ್ತದೆ, ಮತ್ತೆ ಆರೋಗ್ಯದಲ್ಲಿ ಡಾಕ್ಟರ್ ಹತ್ರ ಹೋಗ್ಬೇಕಾಗತ್ತೆ. ಅನಂತರ ಕುಡಿಯ ನೀರನ್ನು ಅಷ್ಟೇನೆ, ಕುಡಿಯ ನೀರನ್ನು ಶುದ್ಧತೆ ಇಲ್ಲ ಅಂತಂದ್ರೆ ಆರೋಗ್ಯದಲ್ಲಿ ಏರುಪೇರು ಅಂತ ಆಗುವಂತ ಸಾಧ್ಯತೆ ಅಂತ ಇರುತ್ತೆ. ಈಗ ಅದಕ್ಕೆ ಅದು ಮುಖ್ಯವಾಗಿ ನಮ್ಮ ಸಾಮಾನ್ಯ ಸಭೆಯಲ್ಲೂ ಕೂಡ ನಮ್ಮ ಅಧ್ಯಕ್ಷ, ಉಪಾಧ್ಯಕ್ಷ, ಸದಸ್ಯರೊಂದಿಗೆ ಚರ್ಚಿಸಿ ಅವ್ರ ಜನರಿಗೆ ಸ್ವಚ್ಛತೆ ಮತ್ತೆ ಕುಡಿಯ ನೀರಿನ ವ್ಯವಸ್ಥೆ ಮತ್ತೆ ವಸತಿ ಉದ್ದೇಶ ಮತ್ತೆ ಇಲಾಖೆಗಳಲ್ಲಿ ಏನು ಸೌಲಭ್ಯ ಸಲ್ಲಿಸಬೇಕು ಅದನ್ನೆಲ್ಲ ಸಲ್ಲಿಸ್ತಾ ಇದ್ದೀವಿ. ಗ್ರಾಮ ಸಭೆಯಲ್ಲೂ ಕೂಡ ತುಂಬಾ ಹಂಚ್ಕೊಂಡ್ರು. ಯಾಕೆಂದ್ರೆ ನಮ್ಮಲ್ಲಿ ಈಗ ಶುದ್ಧ ನೀರಿನ ಘಟಕನೂ ಹೇಳಿದ್ರು, ಇದೇ ಗ್ರಾಮದಲ್ಲಿ ಮಾರುತಿ ಸುಜುಕಿ ಅವರು ಕೂಡ ಒಂದು 2 ಮಂತ್ಸ್ ಆಯ್ತು ಅದು ರೆಡಿ ಮಾಡಿಸಿಲ್ಲ ಅಂತ ಮಾಡಿದ್ದು. ಈಗ ನಾವು ಕೇಳ್ಕೊಂಡಾಗ ಅವರೇ ಅದನ್ನು ಮೇಂಟೆನೆನ್ಸ್ ಮಾಡ್ತಾರೆ. ಒಂದು 10 ಇಯರ್ಸ್ 15 ಇಯರ್ಸ್ ಕೂಡ ಅಗ್ರಿಮೆಂಟ್ ತಗೊಂಡಿರ್ತಾರೆ. ಅವರೇ ಕೂಡ ಅಮೌಂಟ್ ಕಲೆಕ್ಟ್ ಮಾಡ್ಕೊಂಡು ಇದು ಮಾಡ್ತಾ ಇರ್ತಾರೆ. ಈಗ ಅವರಿಗೆ ಸದ್ಯದಲ್ಲಿ ಹೇಳಿದೀವಿ, ಇನ್ನೊಂದು 20 ಡೇಸ್ ಅಲ್ಲಿ ಕೂಡ ರೆಡಿ ಮಾಡ್ತಾರೆ.
ಆಮೇಲೆ ನಿಮ್ದೊಂದು ಚರ್ಚೆ ಆಯ್ತು ಸರ್, ನಿಮ್ಮ ಒಂದು ಗ್ರಾಮ.
Mohammed Aleem, Chamundi news, Nelamangala.